ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿದೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನಸೇವಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಬದ್ಧತೆ, ಸಮಾಜಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಸಮಾಜ ಸೇವಕರನ್ನ, ಮುಖಂಡರನ್ನ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಮೊರಬ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅರವತ್ತ್ಮೂರು ಭಾರತೀಯ ಜನತಾ ಪಾರ್ಟಿಯ ಅರವತ್ತ್ಮೂರು ಬೂತಿನ ಅಧ್ಯಕ್ಷರು ಹಾಗೂ ಸುಮಾರು ಒಂದು ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ಒಂದು ಕಳೆದ ಇಪ್ಪತ್ತು ವರ್ಷಗಳಿಂದ ಸುದೀರ್ಘವಾಗಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಮೊರಬ ಗ್ರಾಮದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಶ್ರೀಯುತ ಶೇಖರ್ ಪಾಟೀಲ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ ಸರ್.
ಸರ್. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನನ್ನ ಹೆಸರು ಶೇಖರ್ ಸದಾಶಿವ ಪಾಟೀಲ್ ಅಂತ ಹೇಳಿ ಸರ್. ರಾಯಬಾಗ್ ತಾಲೂಕು ಮೊರಬ ಗ್ರಾಮ ಸರ್.
ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಏನ್ ಕಾರಣ, ಏನ್ ಪ್ರೇರಣೆ, ಯಾವಾಗಿಂದ ಶುರು ಮಾಡಿದ್ರಿ ಅದು?
ಏನಿಲ್ಲ ಸರ್, ನಾವೊಬ್ಬರು ಮೂಲತಃ ಕೃಷಿಕರು.
ಹ್ಮ್
ನಮ್ಮ ತಂದೆಯವರಿಂದ ನಾವು ಕೃಷಿಕರವಾಗಿ ಇದ್ದೀವಿ ಸರ್.
ಹ್ಮ್
ಇವಾಗ ನಮ್ಮ ಸಾಹೇಬ್ರು M L A P Raju ಸಾಹೇಬ್ರು ಅಂತೇಳಿ ಈ ಕ್ಷೇತ್ರಕ್ಕೆ ಬಂದರು ಸರ್.
ಹ್ಮ್ ಹ್ಮ್ ಹ್ಮ್
ಮೊದಲಿಗೆ ಬಂದರು. ಅವಾಗಿಂದ ಸ್ವಲ್ಪ ಸ್ವಲ್ಪ ಅವರಿಂದ ಯಾಕೋ ನಮಗೆ ಮಾಡ್ಬೇಕು ಅನ್ನಿಸ್ತಾ ಇತ್ತನ ನಾವು ರಾಜಕಾರಣದಲ್ಲಿ ಬಂದಿದ್ದೀವಿ ಸರ್.
ಮಾನ್ಯ ಪಿ ರಾಜು ಸಾಹೇಬ್ರವ್ರ ಕಡೆಯಿಂದ ಒಂದು ಪ್ರೇರಣೆಯನ್ನ ಪಡೆದ್ರಿ.
ಹೌದು ಸರ್.
ಅವ್ರು ನಡೆದುಕೊಳ್ಳುವಂತ ದಾರಿ, ಅವರ ಶೈಲಿಯನ್ನು ನೋಡಿ ತಾವು ಬರಬೇಕು ಅಂತ ಅನಿಸ್ತು ತಮಗೆ.
ಹೌದು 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 ಸರ್. ಅವ್ರು ಹೋಗುವ ಹಾದಿ ಸರಳ ಅನಿಸಿದ್ರಿಂದ ನಾವು ರಾಜಕಾರಣ ಮಾಡಿದ್ರೆ ಒಳ್ಳೇದಪ್ಪ ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ ಸರ್.
ಹ್ಮ್ ಹಾಂ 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 ಸರ್, ಈಗ ರಾಜಕೀಯ ರಂಗದಲ್ಲಿ ತಮಗೆ ಒಂದು ಮಾರ್ಗದರ್ಶಕರು, ತಮ್ಮ ಒಂದು ಪ್ರಸ್ತುತವಾಗಿ ನಿಮಗೆ ಈಗ ಹಾಲಿ ಒಂದು ಗುರುಗಳು ರಾಜಕೀಯವಾಗಿ ಅಂತ ಹೇಳಿ ಯಾರಿಗೆ ಭಾವಿಸ್ತೀರಿ ತಾವು?
ನಮ್ಮ ಪಿ ರಾಜು ಸಾಹೇಬ್ರ ನಮ್ಮ ಗುರುಗಳಂತ ನಾವು ಭಾವಿಸ್ತೀವಿ ಸರ್.
ಹ್ಮ್ ಅವರೇ ನಿಮ್ಮ ರಾಜಕೀಯ ಗುರುಗಳಂತ.
ಗುರುಗಳು ಸರ್.
ಈಗ ಇಲ್ಲಿಯವರೆಗೆ ತಾವು ಒಂದು ಆ, ಒಂದು ಸಮಾಜ ಸೇವೆ ಅಂತ ನೋಡಿದಾಗ ಯಾವ ರೀತಿ ಮೊರಬ ಗ್ರಾಮದಲ್ಲಿ ಒಂದು ಸೇವೆಯನ್ನ ಮಾಡ್ತಾ ಬಂದಿದ್ದೀರಿ ಇಲ್ಲಿವರೆಗೆ ತಾವು?
ಏನಿಲ್ಲ ಸರ್, ನಾವು ಕಷ್ಟದಿಂದ ಬಂದಿದ್ದೇವೆ ಅಂತೇಳಿ ಗೊತ್ತಿರ ಸರ್ ನಮ್ಗೆ. ಯಾವ್ದು ಮೊರಬದಲ್ಲಿ ಯಾವ ರೀತಿ ಕಷ್ಟ ಐತೆ ಅನ್ನೋದು ಅರ್ಥ ಮಾಡ್ಕೊಂಡು ಅವ್ರವ್ರು ಯಾರ್ಯಾರ ಏನೋ ಸಮಸ್ಯೆ ಬಂದರೂ ಭೀ ಅವರ ಬಾ ಸಮಸ್ಯೆಗೆ ನಾವು ಭಾಗಿಯಾಗಿ ಸಮಸ್ಯೆ ಪರಿಹರಿಸ್ಕೊತೀವಿ ಸರ್.
ಏನೇ ಒಂದು ಜನ ಸಮಸ್ಯೆನ ಹೇಳ್ಕೊಂಡು ಬಂದ್ರು ಅದನ್ನ ಮಾಡು ಜನರಿಗೆ ಒಂದು ಸೂಕ್ತ ಪರಿಹಾರ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ, ಮಾಡಿದಿರಿ ಇಲ್ಲಿವರೆಗೆ.
ಹ್ಞೂ ಸರ್, ವ್ಯವಸ್ಥೆ ಮಾಡಿದ್ದೀವಿ ಸರ್. ಹೌದು.
ಈಗ ತದನಂತರದಲ್ಲಿ ಒಂದು ಗ್ರಾಮ ಪಂಚಾಯಿತಿ ಒಂದು ಸದಸ್ಯರಾಗಿ ತಮ್ಮ ವಾರ್ಡಿನಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಪಂಚಾಯಿತಿ ವ್ಯವಸ್ಥೆಯಿಂದ ಮಾಡ್ತಾ ಇದ್ದೀರಿ?
ಪಂಚಾಯತಿ ವ್ಯವಸ್ಥೆಯಲ್ಲಿ ಬರುವುದು ಕೆಲಸಗಳೇನಂದ್ರೆ ಸರ್, ಸಿ ಸಿ ರಸ್ತೆ ಇರ್ಬೋದು, ಪ್ಯೂರ್ ಬ್ಲ್ಯಾಕ್ ಇರ್ಬೋದು, ಇನ್ನುಳಿದ ಕುಡಿಯುವ ನೀರಿಗಾಗಿ ಬೋರ್ ಇರ್ಬೋದು, ಜಲಜೀವನ ಮಿಷನ್ನದ ಚಾವಿಗಳಾಗಿರ್ಬೋದು, ಇಂಥವೆಲ್ಲ ನಿರಂತರವಾಗಿ ಮಾಡಿಕೊಟ್ಟು ಬಂದೀವಿ ಸರ್, ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಮಾಡಿದ್ದೀರಿ. ಅದರಲ್ಲಿ ವಿಶೇಷವಾಗಿ ಕೆಲವೊಂದು ಕೆಲಸಗಳು ಬಹಳ ಮುಖ್ಯವಾಗಿರುವಂಥ ಕೆಲಸಗಳು ತಾವು ಈ ಸಂದರ್ಭದಲ್ಲಿ ಹೇಳೋದಾದ್ರೆ ಯಾವುದು ಅಂತ ಹೇಳ್ಬೋದು?
ದೇವಸ್ಥಾನ ಅಭಿವೃದ್ಧಿ ಸರ್.
ಹ್ಮ್
ಇನ್ನುಳಿದು ಬಡವರಿಗೆ ಅವರ ಸಮಸ್ಯೆಗಳು ಸ್ಪಂದನೆ ಮಾಡಿದ್ವಿ ಅಷ್ಟೇ ಸರ್.
ಎಷ್ಟು ಮಾಡಿದ್ದೀರಿ? ಈಗ ಈ ಒಂದು ಭಾರತೀಯ ಜನತಾ ಪಾರ್ಟಿಯ ಒಂದು ಬೂತಿನ ಒಂದು ಅಧ್ಯಕ್ಷರಾಗಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಬೆಳೆಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀರಿ ಮತ್ತೆ ಮಾಡಿದ್ದೀರಿ ಈ ಹಿಂದೆ?
ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಗುರುಗಳಾದಂಥ ಪಿ ರಾಜೀವ್ ಅವರು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದರು. ಅವರು ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಹಿಂಗೆ ಒಳ್ಳೆಯವರಿಗೆ ಬಡವರಿಗೆ ಇಂಥ ಕೂಲಿ ಕಾರ್ಮಿಕರಿಗೆ ಇಂಥವು ಕೆಲಸ ದೊರಕಿಸಿ ಕೊಡಬೇಕಪ್ಪ, ನಾವೆಲ್ಲ ನೀವಾಗಿ ಓಡಾಡಿ ಇಂಥವೆಲ್ಲ ಮಾಡಿಕೊಡತ್ತೇಳಿ ಅಂದಾಗ ನಾವು ಅವಕ್ಕೆಲ್ಲ ಏನು ಸಹಕಾರ ಕೊಡ್ಬೇಕದು ಕೊಟ್ಟು ಜನರಿಗೆ ಒಳ್ಳೇದು ಮಾಡ್ಬೇಕಂತ.
ಆಹಾ. ಈ ರಾಜ್ಯದಲ್ಲೇ ಅತ್ಯಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಜಿ ಶಾಸಕರು ಕುಡ್ಚಿಯ ಪಿ ರಾಜು ಸಾಹೇಬರು ಅವರು ತಮ್ಮ ಒಂದು ಮೊರಬ ಕ್ಷೇತ್ರಕ್ಕೆ ಹಾಗೂ ಕುಡ್ಚಿಗೆ ಏನೋ ಒಂದು ಕೊಡುಗೆಗಳನ್ನು ಅವ್ರು ಕೊಟ್ಟಿದ್ದಾರೆ ಅಂತ ತಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೀರಿ?
ಕೂಡ್ಚಿ ಮತಕ್ಷೇತ್ರದಾಗಂತೂ ಅಭಿವೃದ್ಧಿ ಬಹಳ ಮಾಡಿದ್ದಾರೆ ಸರ್. ಆದರೂ ಅವು ಕುಡ್ಚಿ ಮತಕ್ಷೇತ್ರದಾಗ ಹಳ್ಳಿ ಬಾಳುಗಳು ಇರುವುದರಿಂದ ಅವರು ಇರಲಿ, ನಮ್ಮ ಊರಾಗ ನಮ್ಮ ಆಡಳಿತದಾಗ ನಮ್ಮ ಸಾಹೇಬ್ರ ಆಡಳಿತದಾಗ ಒಂದು ನೂರು ಕೋಟಿ ಕೆಲಸ ಮಾಡಿದೀವಿ ಅಂತ ನಾವು ಹೇಳ್ಬೋದು ಸರ್.
ನೂರು ಕೋಟಿ ಕೆಲಸ, ಅದರಲ್ಲಿ ವಿಶೇಷವಾಗಿ ಯಾವ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ?
ಒಂದು ನೂರು ಕೋಟಿ ಕೆಲಸ ಮಾಡಿದೀವಿ ಅಂತ ಹೇಳ್ಬೋದು ಸರ್. ನಮ್ಮ ಊರಲ್ಲಿರುವ ಪ್ಯೂರ್ ಬ್ಲ್ಯಾಕ್ ಸರ, ಊರಾಗ ಈ ರೀತಿ ಏನು ನೋಡ್ಕೊಂಡು ಬಂದಿರಿ ಆ ರೀತಿ ಪ್ಯೂರ್ ಬ್ಲ್ಯಾಕ್ ಎಲ್ಲ ಇಲ್ಲ ಸರ್. ಅವಾಗ ಅವೆಲ್ಲ ಪ್ಯೂರ್ ಬ್ಲ್ಯಾಕ್ ಆಯಿತು, ಡಾಂಬರ್ ರಸ್ತೆಗಳಾತ್ರಿ, ರಸ್ತೆಗಳು ಅಗಲೀಕರಣ ಆಯಿತು. ಸ್ವತಃ ಮುಂದೆ ನಿಂತ ನಮ್ಮ ಮೇಲೆ ಕೇಸ್ ಮಾಡಿದ್ರು ಕೂಡ ಜನರ ಇದು ಬೇಡಪ್ಪ ಅಂತೇಳಿಂದ ನಮ್ಮ ಮೇಲೆ ಕೇಸ್ ಮಾಡಿದ್ರು ಕೂಡ ಅದಕ್ಕೆಲ್ಲ ಒಳ್ಳೇದಕ್ಕೆ ಸಹಕಾರ ಕೊಟ್ಟ ಅಭಿವೃದ್ಧಿ ಮಾಡುವಂಥ ವಿಚಾರ ಕೈ ಜೋಡಿಸಿದ್ವಿ ಸರ್.
ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಎಲ್ಲ ಕೆಲಸ ಕಾರ್ಯಗಳಿಗೆ ಸರ್.
ಹ್ಮ್ ಹ್ಮ್. ಈಗಲೂ ಕೂಡ ಆ, ಯಾವುದಾದ್ರೂ ಒಂದು ಸಮಸ್ಯೆಗಳು ಬಂದಾಗ ತಾವು ಅವರನ್ನ ಹೇಳ್ಕೊಂಡಾಗ ತಮಗೆ ಸ್ಪಂದಿಸುವಂತ ಕೆಲಸ ಈಗಲೂ ಆಗತ್ತಾ?
ಮಾಡ್ತೀನಿ ಸರ್. ಇವಾಗ ಸ್ಟೇಷನ್ ಅಥವಾ ಮತ್ತೆ ಯಾವುದೇ ಸಮಸ್ಯೆ ಅಂತ ಬಂದ್ರಂದ್ರೆ ಜನರ ಅವರ ಯಾವುದೇ ಕೆಲಸ ಇರಲಿ, ಎಂಥದೇ ಇರಲಿ, ನನ್ನ ಮನೆ ಅಂತ ಕೆಲಸ ಇದ್ದರೂ ಬಿಟ್ಟು ಹೋಗಿ ಅವ್ರ ಕೆಲಸಕ್ಕೆ ಸ್ಪಂದನೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಈಗ ಈ ಪಂಚಾಯತಿ ಮಟ್ಟದಲ್ಲಿ ಪಕ್ಷಪಾತ ಅನ್ನೋದು ಬರೋದಿಲ್ಲ.
ಬರೋದಿಲ್ಲ ಸರ್.
ಒಂದು ಚುನಾವಣೆ ಬಂದಾಗ ಆ, ಎಲ್ಲರನ್ನ ಚುನಾವಣೆ ಗೆದ್ದ ನಂತರ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಎಲ್ಲರಿಗೆ ಆ, ಯಾವುದೇ ಒಂದು ಪಂಚಾಯತಿ ವ್ಯವಸ್ಥೆಯಲ್ಲಿ ಬರುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಎಲ್ಲರೂ ಎಲ್ಲರಿಗೂ ಕೂಡ ಸಮ ಮನಸ್ಥಿತಿಯಿಂದ ತಗೊಂಡು ಹೋಗ್ಬೇಕಾಗ್ತದೆ. ಇದನ್ನ ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ?
ಏನಿಲ್ಲ ಸರ್, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಸರ, ಹಿರಿಯರು ಇರ್ತಾರೋ, ಅವ್ರಿಗೂ ಅನುಭವ ಇರ್ತೈತೆ ಸರ. ಇಲ್ಲಿಂದ ಹಿಂದೆ ಐವತ್ತು ವರ್ಷ ಪಂಚಾಯಿತಿ ರಾಜಕಾರಣ ಮಾಡೋದ್ರಿಂದ ನಮ್ಮ ಊರಾಗ ಅಭಿವೃದ್ಧಿ ಏನಿತ್ತು, ಇವಾಗ ನಾವು ಬಂದ ನಂತರ ಏನು ಅಭಿವೃದ್ಧಿ ಆಗದತ್ತೆ ಅನ್ನೋದು ಎಲ್ಲ ಜನರಿಗೆ ಒಳ್ಳೆಯ ಮನವರಿಕೆ ಆಗೈತೆ ಸರ್. ಹೀಗಾಗಿ ಎಲ್ಲರನ್ನೂ ಸಮತೋಲನ ತೊಗೊಂಡು ಹೋಗುವ ವಿಚಾರ ನಮ್ಮ ಸರ್.
ಈಗ ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಈ ಒಂದು ಸಮಾಜ ಸೇವೆಯಲ್ಲಿ ಮುಂದುವರಿಬೇಕು, ಈ ರಾಜಕಾರಣದಲ್ಲಿ ಮುಂದುವರಿಬೇಕು, ಈ ವ್ಯವಸ್ಥೆಯಲ್ಲಿ ಇರಬೇಕು ಅಂತ ತಮ್ಗೆ ಅನ್ಸತ್ತಾ?
ಹೌದು ಸರ್, ಇರ್ಬೇಕಂತ ಅನ್ನಿಸ್ತದೆ,
ಹ್ಮ್ ಹ್ಮ್ ಹ್ಮ್. ಈಗ ರಾಜಕೀಯ ಒಂದು ರಂಗದಲ್ಲಿ ಆರೋಪ ಪ್ರತ್ಯಾರೋಪ ಇದು ಸಹಜವಾಗಿ ಇರುವಂಥದ್ದು, ಸ್ವಾಭಾವಿಕವಾಗಿ ಇರ್ತದೆ.
ಸ್ವಾಭಾವಿಕ ಸರ್.
ಇದನ್ನ ಎಲ್ಲೋ ಒಂದ್ ಕಡೆ ಗಮನಿಸಿದಾಗ ಯಾಕಪ್ಪ ಈ ರಾಜಕೀಯ ಅಂತ ಹಿಂಗೇನಾದ್ರೂ ಯಾವತ್ತಾದ್ರೂ ಅನ್ಸಿತ್ತು?
ಒಂದೊಂದು ಸಲ ಬೇಜಾರಾಗುತ್ತೆ ಸರ್. ಯಾಕಂದ್ರೆ ಕೆಲಸ ಮಾಡಿದಾಗೂ ಅವರು ಬೇಯು ಇವರು ಬೇಯುವುದರಿಂದ ನಮಗೂ ಒಂದು ಸಲ ಬೇಜಾರ, ಎಲ್ಲಿ ಬೇಡಪ್ಪ ನಮ್ಮಷ್ಟಕ್ಕೆ ನಾವು ಇರೋಣ ಅಂತ. ಆದರೂ ನಮ್ಮ ಗುರುಗಳ ಇದ್ರ ನೋಡಿದ್ರಿಂದ ಮಾಡಲೇಬೇಕಂತ ಮತ್ತೊಂದು ಸರಿ ವಿಚಾರ ಮಾಡಿ.
ಹ್ಮ್ ಹ್ಮ್ ಹ್ಮ್. ಆ, ತಮ್ಮ ಮಾನ್ಯ ಶಾಸಕರು, ಮಾಜಿ ಶಾಸಕರು ಬಹಳಷ್ಟು ಒಂದು ಉತ್ಸಾಹಿ ಮತ್ತು ಯುವಕರನ್ನು ಬೆಳೆಸುವಂತ ಗುಣ ಅವರಲ್ಲಿದೆ. ಮತ್ತೆ ಅನೇಕ ಅನೇಕ ಈ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಅನೇಕ ಪ್ರಶ್ನೆಗಳನ್ನ ಅವರು ಕೇಳಿದ್ದಾರೆ, ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ.
ಹೌದು ಸರ್,
ಅನೇಕ ಸ- ಆಗಿನ ಸರ್ಕಾರದ ಅನೇಕ ಗಮನ ಸೆಳೆಯುವಂಥ ಕೆಲಸ ಕಾರ್ಯಗಳನ್ನು ಅವ್ರು ಮಾಡಿದ್ದಾರೆ. ಅವರು ಈಗ ಮತ್ತೆ ಈ ತಾಲೂಕಿಗೆ ಆ, ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಸಕ್ರಿಯ ಒಂದು ಹೋರಾಟಗಳ ಮುಖಾಂತರ ಮತ್ತೆ ತಮ್ಮ ಪಕ್ಷ ಆ, ಕಾರ್ಯರೂಪದಲ್ಲಿ ಬರ್ತದೆ ಅಂತ ಒಂದು ಆಶಾಭಾವನೆ ತಮ್ಮಲ್ಲಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹ್ಮ್
ಅವರು ಅವರು ಕಾ ಒಳ್ಳೆ ಕಾರ್ಯಗಳಿಗೆ ಇವಾಗಲೂ ಜನ ಅವ್ರನ್ನ ನೆನೆಸ್ತಾ ಇದ್ದಾರೆ ಸರ್. ನಾವೇನೋ ತಪ್ಪು ಮಾಡಿಬಿಟ್ಟಿವಪ್ಪ, ಇವಾಗ ಒಳ್ಳೆ ರಾಜಕಾರಣಿ, ಒಳ್ಳೆ ಮನೋಭಾವ ಇರುವಂಥ ಮನುಷ್ಯ, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಬಂದು ಹಾಜರಾಗುವಂಥ ಮನುಷ್ಯನ ನಾವು ಕಳ್ಕೊಂಡು ದುಃಖದಾಗಿದ್ದೀವಿ ಅನ್ನುವಂಥ ಮಾತು ಜನರು ನಮ್ಮ ಮುಂದೆ ಹೇಳ್ಕೊತಾರೆ ಸರ್. ಇವಾಗ ಕ್ಷೇತ್ರದ ಜನ ನಮ್ಮ ಮುಂದೆ ಹೇಳ್ಕೊತಾರೆ ಸರ್.
ಕ್ಷೇತ್ರದ ಜನ ಕ್ಷೇತ್ರದ ಜನ ಆ, ಖಂಡಿತ.
ಹೌದು ಸರ್.
ಈಗ ಇಂಥ ಒಂದು ನಾಯಕರು ಜೊತೆಯಲ್ಲಿ ತಾವು ಕೆಲಸ ಮಾಡಬೇಕಾದ್ರೆ ತಮ್ಗೆ ಏನ್ ಅನಿಸ್ತದೆ, ಖುಷಿ ಅನಿಸ್ತದೆ ಸರ್?
ಪೂರ್ವಜನ್ಮ ಪುಣ್ಯ ಅಂತ ಅನ್ನಿಸ್ತದೆ ಸರ್. ನಾವು ಬಹಳ ಖುಷಿ ರೀ ಇಂಥ ನಮ್ಮ ಒಬ್ಬ ನಾಯಕರು ನಮಗೆ ಸಿಕ್ಕ. ಇವತ್ತಿಗೆ ನಮ್ಮಂಥ ಒಬ್ಬ ಹೊಲದಲ್ಲಿ ಕೆಲಸ ಮಾಡುವಂಥ ಮನುಷ್ಯನ ರಾಜಕಾರಣ ಮಟ್ಟದಾಗ ಈ ಲೆವೆಲ್ ತನಕ ಬೆಳೆಸಿದ್ರಿಂದ ನಮಗೆ ಬಹಳ ಖುಷಿ ಅನ್ನಿಸ್ತದೆ.
ಈಗ ತಾವೊಂದು ರೈತರು, ಆ, ರೈತಾಪಿ ವರ್ಗದಿಂದ ಬಂದು ರೈತರು ಕೂಡ ಆಗಿರುವುದರಿಂದ ಈಗಿನ ಒಂದು ಮಳೆ ಬೆಳೆಗಳು ಯಾವ ರೀತಿ ಇದೆ ಸರ್? ಏನು ಮಳೆ ಜಾಸ್ತಿ ಆಯಿತು, ಕಡಿಮೆ ಆಯಿತು, ಏನು ಸ್ಥಿತಿಗತಿಗಳು ಯಾವ ರೀತಿ ಹೇಳ್ಬೋದು ತಾವು?
ಇವಾಗ ಮಳೆ ಈ ವರ್ಷ ಒಂದು ಸ್ವಲ್ಪ ಆಗಿದೆ, ಆದ್ರೆ ಆ ಥರ ಜಾಸ್ತಿ ಅಂತೇಳಿ ಆಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಬೆಳೆ ಎಲ್ಲ ಚೆನ್ನಾಗಿದೆ.
ಈ ಭಾಗದ ರೈತರ ಒಂದು ಕೆಲವೊಂದು ವಿಚಾರಗಳು ಹೇಳೋದಾದ್ರೆ ಏನಂತ ಹೇಳ್ತೀರಿ? ಏನು ಸಮಸ್ಯೆಗಳು ರೈತರು ಅನುಭವಿಸ್ತಾ ಇದ್ದಾರೆ? ಏನು ಏನೇನು ರೈತರಿಗೆ ಯಾವ ದೃಷ್ಟಿಯಿಂದ ಲಾಭ ಇದೆ, ಯಾವ ದೃಷ್ಟಿಯಿಂದ ಒಂದು ಸ್ವಲ್ಪ ತೊಂದರೆ ಇದೆ ಅಂತ ಹೇಳ್ಬೋದು?
ಈ ಭಾಗದಲ್ಲಿ ಒಂದು ಸ್ವಲ್ಪ ನೀರಿನ ಕೊರತೆ ಇದೆ ಸರ್.
ಹ್ಮ್ ಹ್ಮ್
ಏನು ನೀರಿನ ಕೊರತೆ ಅಂದ್ರೆ ಜಲಾಶಯ ದೂರ, ಹಿಡ್ಕಲ್ ಜಲಾಶಯ ದೂರ ಇರೋದ್ರಿಂದ, ನಾವು ಲಾಸ್ಟಿಗೆ ಫೈನಲ್ ಎಂಡಿಗೆ ಇರೋದ್ರಿಂದ ನಮಗೆ ನೀರು ಸರಿಯಾಗಿ ಮುಟ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಅದಟ್ಟು ಕ್ಲಿಯರ್ ಆದ್ರೆ ಭಾಳ ಒಳ್ಳೇದಾಗ್ತೈತೆ ಅಂತೇಳಿ ನಮ್ಮ ಮನೋಭಾವನೆ ಇರುತ್ತೆ ಸರ್.
ಹ್ಮ್ ಹ್ಮ್ ಆ, ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮೊರಬ ಗ್ರಾಮ ಪಂಚಾಯಿತಿಯ ಸದಸ್ಯರು, ಮಾನ್ಯ ಕುಡಚಿ ವಿಧಾನಸಭಾ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪಿ ರಾಜು ಸಾಹೇಬರು ಈ ಮೊರಬ ಗ್ರಾಮಕ್ಕೆ ಸುಮಾರು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನೋ ಒಂದು ವಿಚಾರಧಾರೆಗಳನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಮುಂಬರುವ ದಿನಗಳಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳು ಅವ್ರ ಕಡೆಯಿಂದ ಆಗಬೇಕಾಗಿದೆ ಅನ್ನೋ ಕೂಡ ಒಂದು ಆಶಾಭಾವನೆಯನ್ನ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಆ, ಇಲ್ಲಿವರೆಗೆ ಅವರ ವಿಚಾರಧಾರೆಗಳು ಹಂಚಿಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಸರ್. ನಮಸ್ತೆ.
ನಮಸ್ತೆ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮೊರಬ ಗ್ರಾಮ ಪಂಚಾಯಿತಿಯ ಮಾನ್ಯ ಸದಸ್ಯರು ಶೇಖರ್ ಪಾಟೀಲ್ ಇವರ ಮಾತುಗಳನ್ನು. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com India dot com. Jai Hind, Jai Karnataka.